ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನೂ ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ ಮೊದಲನೇ ಅಧ್ಯಾಯ ಐದನೇ ವಚನದಿಂದ ಏಳನೇ ವಚನದವರೆಗೂ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಯೂದಾಯದ ಅರಸನಾದ ಹೆರೋದನ ಕಾಲದಲ್ಲಿ ಅಬೀಯನ ವರ್ಗಕ್ಕೆ ಸೇರಿದ ಜಕರೀಯನೆಂಬ ಒಬ್ಬ ಯಾಜಕನಿದ್ದನು. ಅವನ ಹೆಂಡತಿಯು ಆರೋನನ ವಂಶದವಳು, ಆಕೆಯ ಹೆಸರು ಎಲಿಸಬೇತ್. ಅವರಿಬ್ಬರೂ ಕರ್ತನ ಎಲ್ಲಾ ಆಜ್ಞೆಗಳನ್ನು ನೇಮನಿಷ್ಠೆಗಳನ್ನು ಕೈಕೊಂಡು ತಪ್ಪಿಲ್ಲದೆ ನಡಕೊಳ್ಳುತ್ತಾ ದೇವರ ದೃಷ್ಟಿಯಲ್ಲಿ ನೀತಿವಂತರಾಗಿದ್ದರು. ಆದರೆ ಎಲಿಸಬೇತಳು ಬಂಜೆಯಾದದ್ದರಿಂದ ಅವರಿಗೆ ಮಕ್ಕಳಿರಲಿಲ್ಲ. ಇದಲ್ಲದೆ ಅವರಿಬ್ಬರು ದಿನ ಹೋದವರಾಗಿದ್ದರು. ಕರ್ತನಲ್ಲಿ ಪ್ರೀತಿಯುಳ್ಳ ದೈವಜನರೇ, ವಾಕ್ಯದಲ್ಲಿ ನಾವು ನೋಡುವಾಗ ಜಕರಿಯ ಮತ್ತು ಎಲಿಜಬೆತ್ ಎಂಬುದಾಗಿ ಇಬ್ಬರ ವ್ಯಕ್ತಿಯ ಕುರಿತಾಗಿ ನಾವು ನೋಡಿಕೊಳ್ಳುತ್ತಾ ಇದ್ದೇವೆ. ಇವು ಈ ಇಬ್ಬರು ವ್ಯಕ್ತಿಗಳು ಯಾವ ರೀತಿಯಾಗಿದ್ದಾರೆ ಎಂಬುದಾಗಿ ನೋಡುವಾಗ, ತಂದೆಯಾದ ದೇವರು ಸರ್ವ ಸೃಷ್ಟಿಕರ್ತನ ಆಜ್ಞೆಗಳಲ್ಲಿ ಒಂದನ್ನೂ ಮರೆಯದ ಹಾಗೆ ಎಲ್ಲವನ್ನು ಕೈಕೊಂಡು ನಡೀತಾ ಇದ್ದರು ಮತ್ತು ದೇವರ ದೃಷ್ಟಿಯಲ್ಲಿ ಇವರು ನೀತಿವಂತರಾಗಿದ್ದರು ಎಂಬುದಾಗಿ ವಾಕ್ಯದಲ್ಲಿ ನೋಡುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಎಲಿಜಬೆತಳು ವಯಸ್ಸಾಗಿದೆ, ಅವಳು ಬಂಜೆಯಾಗಿದ್ದಳು, ಅವರಿಗೆ ಮಕ್ಕಳಿರಲಿಲ್ಲ. ಜಕರಿಯ ಮತ್ತು ಎಲಿಜಬೆತಳಿಗೆ ಮಕ್ಕಳಿರಲಿಲ್ಲ ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಜಕರಿಯ ಮತ್ತು ಎಲಿಜಬೆತಳು ಕರ್ತನ ದೃಷ್ಟಿಯಲ್ಲಿ ಎಲ್ಲವನ್ನು ಕೈಕೊಂಡು, ತಂದೆಯಾದ ದೇವರ ಎಲ್ಲ ಆಜ್ಞೆಗಳನ್ನು ಕೈಕೊಂಡು ನಡೀತಾ ಇದ್ದರು ಮತ್ತು ದೇವರ ದೃಷ್ಟಿಯಲ್ಲಿ ಇವರು ನೀತಿವಂತರಾಗಿದ್ದರು. ನೀತಿವಂತರಾಗಿದ್ದಾಗ ಜಕ್ಕರಿಯನು ದೇವರ ಸೇವೆ ಮಾಡುವಂತ ಮನುಷ್ಯನಾಗಿದ್ದನು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಜಕ್ಕರಿಯನು ದೇವರ ಸೇವೆ ಮಾಡಿ ಹೊರಗಡೆ ಬರುತ್ತಾನೆ. ಹೊರಗಡೆ ಬಂದಾಗ ಅನೇಕ ಜನರು ನಿಂತುಕೊಂಡಿರುತ್ತಾರೆ. ಆತನು ಏನಾದರೂ ಹೇಳುತ್ತಾನೆ ಎಂಬುದಾಗಿ ಕಾದುಕೊಂಡಾಗ ಆತನು ಕೈ ಸನ್ನೆ ಮಾಡುತ್ತಾನೆ. ಯಾಕೆ ಎಂಬುದಾಗಿ ನೋಡುವಾಗ ಆತನೊಟ್ಟಿಗೆ ದೇವದೂತನು ಮಾತನಾಡಿರುತ್ತಾನೆ, ನಿನ್ನ ಹೆಂಡತಿ ಗರ್ಭವನ್ನು ಧರಿಸಿ ಮಗುವನ್ನು ಜನಿಸುವವರೆಗೂ ನೀನು ಮಾತನಾಡಬೇಡ ಎಂಬುದಾಗಿ ಹೇಳುವಾಗ ಆತನು ಅಲ್ಲಿ ನಿಂತಂತ ಜನರಿಗೆ, ದೇವಾಲಯದ ಹೊರಗಡೆ ನಿಂತಂತ ಜನರಿಗೆ ಕೈ ಸನ್ನೆ ಮಾಡಿ ಕಳಿಸುತ್ತಾನೆ. ಆಮೇಲೆ ಆತನು ದೇವರ ಸೇವೆ ಮುಗಿಸಿಕೊಂಡು ಮನೆಗೆ ಬಂದಾಗ ಎಲಿಜಬೆತಳು ಐದು ತಿಂಗಳ ಗರ್ಭಿಣಿಯಾಗಿರುತ್ತದೆ. ಕೆಲವು ದಿನಗಳಾದ ಮೇಲೆ ಜನನವಾಗುತ್ತದೆ. ಆಕೆ ಹೊಟ್ಟೆಯಲ್ಲಿ ಗಂಡು ಮಗುನ ಜನನ ಆಗುತ್ತದೆ. ಆತನಿಗೆ ಏನು ಹೆಸರಿಡಬೇಕೆಂದು ಜನರು ಮತ್ತು ಅವರ ಕುಟುಂಬದವರು ಕೇಳುವಾಗ ಆಕೆ ಯೋಹಾನ ಇಡಬೇಕೆಂಬುದಾಗಿ ಹೇಳುವ ಆಕೆ ಕುಟುಂಬಸ್ಥರು ಜನರು ಕೇಳುತ್ತಾರೆ, ಈ ಒಂದು ಹೆಸರು ನಿನ್ನ ಹಿರಿಯರಲ್ಲಿಯೂ ಇಲ್ಲ, ನಿನ್ನ ಕುಟುಂಬದಲ್ಲಿ ಯಾರಲ್ಲಿಯೂ ಇಲ್ಲ ಎಂಬುದಾಗಿ ಹೇಳುವಾಗ ಆಕೆ ತನ್ನ ಗಂಡನ ಕಡೆಗೆ ಮತ್ತೆ ಜನರು ಕೇಳುತ್ತಾರೆ. ಆತನ ಗಂಡನಿಗೆ ಕೇಳುವಾಗ, ಜಕರಿಯನಿಗೆ ಕೇಳುವಾಗ, ಜಕರಿಯನ್ನು ಕೂಡ ಮಾತು ಬರ್ತಾ ಇರಲಿಲ್ಲ ಅವನಿಗೆ. ಆತನು ಒಂದು ದೊಡ್ಡ ಹಲ್ಲಿಗೆಯನ್ನು ತೆಗೆದುಕೊಂಡು ಅದರ ಮೇಲೆ ಯೋಹಾನನು ಎಂದು ಬರೆಯುತ್ತಾನೆ. ಯೋಹಾನ ಎಂದು ಹೆಸರಿಟ್ಟ ಕೂಡಲೇ ಆತನ ಬಾಯಿಗೆ ಸಡಿಲವಾಗುತ್ತದೆ, ನಾಲಿಗೆ ಸಡಿಲವಾಗುತ್ತದೆ, ಆತನು ಮಾತನಾಡುವುದಕ್ಕೆ ಪ್ರಾರಂಭಿಸುತ್ತಾನೆ. ತಂದೆಯಾದ ದೇವರಿಗೆ ಆತನು ಕುಣಿದು ಆರಾಧಿಸುತ್ತಾ ಆತನು ಘನ ಮಾನ ಮಹಿಮೆಯನ್ನು ಸಲ್ಲಿಸುವಂತವನಾಗಿದ್ದಾನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೈವ ಜನರೇ, ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಕರ್ತನಿಗೆ ಮೆಚ್ಚುಗೆಯಾದ ರೀತಿಯಲ್ಲಿ ಆತನ ಎಲ್ಲ ಆಜ್ಞೆಗಳನ್ನು ಕೈಕೊಂಡು ನಡೆಯುವಾಗ ಮತ್ತು ನಾವು ದೇವರ ದೃಷ್ಟಿಯಲ್ಲಿ ನೀತಿವಂತರಾಗಿ ಜೀವಿಸುವಾಗ, ಆ ಒಂದು ಜಕ್ಕರಿಯನು ಮತ್ತು ಎಲಿಜಬೆತ್ತಳು ಅವರು ದಿನ ತುಂಬಿದವರಾಗಿ ಮುಪ್ಪಿನವರಾಗಿದ್ದಾಗಲೂ ಅವರು ಒಂದು ಗಂಡು ಮಗುವಿಗೆ ಜನ್ಮವನ್ನು ಕೊಟ್ಟರು. ಕರ್ತನಲ್ಲಿ ಪ್ರೀತಿಯುಳ್ಳ ದೈವ ಜನರೇ, ನಾವುಗಳು ಕೂಡ ಈ ಒಂದು ದಿನದಲ್ಲಿ ಲೋಕದಲ್ಲಿ ನೀತಿವಂತರಾಗಿ ತಂದೆಯಾದ ದೇವರ ಎಲ್ಲ ಆಜ್ಞೆಗಳನ್ನು ನಾವು ಕೈಕೊಂಡು ನಡೆಯುವಾಗ ನಮಗೆ ಆಗದೇ ಇರ್ತಕ್ಕಂಥ ಯಾವುದೇ ಒಂದು ಕಾರ್ಯವಾಗಿರಬಹುದು, ನಾವು ದೇವರ ದೃಷ್ಟಿಯಲ್ಲಿ ನೀತಿವಂತರಾಗಿದ್ದು ತಂದೆಯ ಎಲ್ಲ ಆಜ್ಞೆಗಳನ್ನು ಕೈಕೊಂಡು ನಡೆಯುವಾಗ ನಮ್ಮ ಜೀವಿತದಲ್ಲಿ ಎಲ್ಲವೂ ಕೂಡ ನೆರವೇರುವಂತದಾಗಿದೆ. ಆ ಒಂದು ದಿನದಲ್ಲಿ ಜಕರಿಯ ಮತ್ತು ಎಲಿಜಬೆತ್ತಳ ಜೀವಿತದಲ್ಲಿ ತಂದೆಯಾದ ದೇವರು ಯಾವ ರೀತಿಯಾಗಿ ಮಗನನ್ನು ಕೊಟ್ಟನೋ ಅದೇ ರೀತಿಯಾಗಿ ಈ ಒಂದು ದಿನದಲ್ಲಿ ನಾವು ಈ ಲೋಕದಲ್ಲಿ ಜೀವಿಸುವಾಗ ನಾವು ಏನಾದರೂ ಕೇಳಿಕೊಳ್ಳುವಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನು ನಮಗೆ ಅನುಗ್ರಹಿಸಿಕೊಡುವಂತವನಾಗಿದ್ದಾನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ನಾವು ಈ ಲೋಕದಲ್ಲಿ ಜೀವಿಸುವಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನ ಆಜ್ಞೆಗಳನ್ನು ಕೈಕೊಂಡು ನಡೀತಾ ಇದ್ದೇವಾ? ದೇವರ ದೃಷ್ಟಿಯಲ್ಲಿ ನಾವು ನೀತಿವಂತರಾಗಿದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.